ಹಚ್ಚಗ್ವಾರ ಭಂಡಾರ. ಬಾಳೆಲ್ಲ ಆಗೋದು ಬಂಗಾರ. ಬಾಗೋರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಬಾಗೋರ ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೋರ ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಏ ತಂದೆಗೆ ಮಾತ ಅಮ್ಮಗೆ ಹೇಳಿದ್ದಿ ಮಧುರ. ನಿನ್ನ ಬಿಟ್ಟ ತಂದೆ ನಾನು ಇರಲಾರೆ ದೂರ. ತಂದೆಗೆ ಹೇಳನ ನಿನಗ ಹೆದರಬೇಡ ಕುವಾರ, ನೆನದಲ್ಲಿ ಮಗನೇ ಇರ್ತೇನೆ ಸಾಕೀರ. ತಂದೆ ಹೇಳನ ನಿನಗ ಹೆದರಬೇಡ ಕುವಾರ, ನೆನದಲ್ಲಿ ಮಗನೇ ಇರ್ತೇನೆ ಸಾಕೀರ. ಏ ಜಗ ಬೆಳಗು ಅಂದಾರ ಗುರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ. ಗುರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಲ ಆಟಗರ ಭಂಡಾರ ಬಾಳಲ್ಲ ಆಗುದು ಬಂಗಾರ. ಭಕ್ತಲ ಆಟಗರ ಭಂಡಾರ ಬಾಳಲ್ಲ ಆಗುದು ಬಂಗಾರ. ಬಾಗೋರ ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೋರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ತಂದೆಗೆ ಮಾತ ಅಮ್ಮಗೆ ಕೇಳಿದ್ದೆ ಮಧುರ, ನಿನ್ನ ಬಿಟ್ಟ ತಂದೆ ನಾನು ಇರಲಾರೆ ದೂರ. ತಂದೆ ಹೇಳನ ನಿನಗ ಹೆದರಬೇಡ ಕುವಾರ, ಎನ್ನದಲ್ಲಿ ಮಗನ ಇರ್ತೇನೆ ಸಾಕೇರ. ತಂದೆ ಹೇಳನ ನಿನಗ ಹೆದರಬೇಡ ಕುವಾರ, ನೆನದಲ್ಲಿ ಮಗನೇ ಇರ್ತೇನೆ ಸಾಕೇರ. ಜಗ ಬೆಳಗು ಅಂದಾರ ಗುರು ಸೋಮೇಶ್ವರ, ಮಾಡುವೆ ನಿನ್ನ ಬಾಗುರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಬಾಗೋರ ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೋರ ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ತ್ರಿಲೋಕದಾಗ ನಿನ್ನ ತಂದೆ ಸಂಚಾರ ಬಿಟ್ಟ ಬಂದಿ ತಂದೆ ನೀನು ಕೈಲಾಸ ನಗರ. ಮುಂದ ನಂದಿ ಹಿಂದ ತಂದೆ ಬೆನ್ನ ಹತ್ಯಾರ, ಸರ್ವ ಸಾಹಿತ್ಯ ಸಂಗಾಟ ತಗೊಂಡು ಬಂದಾರ. ಮುಂದ ನಂದಿ ಹಿಂದ ತಂದೆ ಬೆನ್ನ ಹತ್ಯಾರ, ಸರ್ವ ಸಾಹಿತ್ಯ ಸಂಗಾಟ ತಗೊಂಡು ಬಂದಾರ. ಏ ಶಿವಪುರಕ, ಏ ಶಿವಪುರಕ, ಏ ಶಿವಪುರಕ ಮಾಯದ ಶಂಕರ ಗುರು
ಸೋಮೇಶ್ವರ
ಬಾಗುರು ಸ್ತೋತ್ರ.
ಮಾಡುವ ನಿನ್ನ ಸ್ತೋತ್ರ.
ಬಾಗುರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಬಾಗೋರ ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೋರ ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ತ್ರಿಲೋಕದಾಗ ನಿನ್ನ ತಂದೆ ಸಂಚಾರ ಬಿಟ್ಟ ಬಂದಿ ತಂದೆ ನೀನು ಕೈಲಾಸ ನಗರ. ಮುಂದ ನಂದಿ ಹಿಂದ ತಂದೆ ಬೆನ್ನ ಹತ್ಯಾರ, ಸರ್ವ ಸಾಹಿತ್ಯ ಸಂಗಾಟ ತಗೊಂಡು ಬಂದಾರ. ಮುಂದ ನಂದಿ ಹಿಂದ ತಂದೆ ಬೆನ್ನ ಹತ್ಯಾರ, ಸರ್ವ ಸಾಹಿತ್ಯ ಸಂಗಾಟ ತಗೊಂಡು ಬಂದಾರ. ಶಿವಪುರಕ ಮಾಯದ ಶಂಕರ, ಬಾಗೂರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ.
ಬಟ್ಟೆಲ ಹಸರ ಭಂಡಾರ ಬಾಳೆಲ್ಲ ಆಗುದು ಬಂಗಾರ. ಬಟ್ಟೆಲ ಹಸರ ಭಂಡಾರ ಬಾಳೆಲ್ಲ ಆಗುದು ಬಂಗಾರ. ಗುರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಗುರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಏ ಶಿವಪುರ ಹಟ್ಟ್ಯಾಗ ಗುರುವೇ ಮಾಯದ ಶಂಕರ, ಮುಮ್ಮೆಟ್ಟಿ ಗುಡ್ಡಕ ಮುಂದ ಹೋಗಿದ್ದ ಧೀರ. ಮುಮ್ಮೆಟ್ಟಿ ಊರ ಮುಕ್ತಿದ್ವಾರ ಮಾಡಿ ಮಂದಾರ, ಭಕ್ತಿಯಿಂದ ಬಂದ ಭಕ್ತರ ಬಾಳೆ ಬಂಗಾರ. ಮುಮ್ಮೆಟ್ಟಿ ಊರ ಮುಕ್ತಿದ್ವಾರ ಮಾಡಿ ಮಂದಾರ, ಭಕ್ತಿಯಿಂದ ಬಂದ ಭಕ್ತರ ಬಾಳೆ ಬಂಗಾರ. ಹಾಕ್ಯಾರ ಏ ಹಾಕ್ಯಾರ ಜಯಂಕಾರ, ಬಾಗೂರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ.
ಹೊಟ್ಟೆಲ ಹಸರ ಭಂಡಾರ ಬಾಳೆಲ್ಲ ಆಗುದು ಬಂಗಾರ. ಹೊಟ್ಟೆಲ ಹಸರ ಭಂಡಾರ ಬಾಳೆಲ್ಲ ಆಗುದು ಬಂಗಾರ. ಗುರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಅಗರ ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಅದಕ್ಕತ್ತಮ್ಮ
ಏನಾಯ್ತ್ರಿಪ್ಪ?
ಮಹಾತ್ಮರೊಂದು ಮಾತನ್ನ ಹಿಂಗ ಹೇಳ್ತಾರಲ್ಲ,
ಹೆಂಗ ಹೇಳ್ರಿಪ್ಪ ಮಾತ?
ಒಳ್ಳೆಯವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಮಾಡಲಿ ಕಡುಬಡುವನಯ್ಯ.
ಹೌದು ಹೌದು
ಒಳ್ಳೆಯವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಮಾಡಲಿ ಕಡುಬಡುವನಯ್ಯ.
ಹೌದಾ
ನನ್ನ ಕಳವೆ ಕಂಬ ದೇಹ ದೇಗುಲ ಸಿರಿಯವನ್ನ ಕಳಸಿಂದ ಕೂಡಲ ಸಂಗಮ ದೇವ ಕೂಡಲ ಸಂಗಮ ದೇವ ಅಂತ ಹೇಳಿದಾರಲ್ಲ ತಮ್ಮ.
ಹೌದು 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 ಹೌದು.
ಅದಕ್ಕ ನನಗೊಂದು ಮಾತು ನೆನಪಿಗೆ ಬರ್ತೈತಿ.
ಹಾ ಹಾ ಏನ್ ನೆನಪಿಗೆ ಬರ್ತದ್ರಿಪ್ಪ?
ಹಿಂಗ ಮೂರು ಮಂದಿ ಹೆಣ್ಮಕ್ಳ ಮಾತಾಡತ್ತಿರತ್ತವ್ರು,
ಹಾ ಹಾ ಹಾ
ಇಬ್ಬರು ಕೂಡಿ ಒಬ್ಬಾಕಿ ಕೇಳಿರತ್ತವ್ರು,
ಏನ್ ಕೇಳಿದ್ರಿಪ್ಪ?
ಈಕಿನ ಗಂಡ ಕಂಡಕ್ಟರ್ ಅದಾನ, ಈಕಿನ ಜೀವನ ಭಾರಿ ಅದಂದ್ರ ಅವರು.
ಹಾ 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 ಹಾ
ಅವಾಗ ಕಂಡಕ್ಟರ್ನ ಹೆಣ್ಣ ಹೇಳಿದಳು,
ಏನ್ ಹೇಳ್ತಾರಪ್ಪ?
ಐ ಹೋಗ ಅಂದಳಕಿ.
ಹಾ, ಈ ಹೊಗ ಪಿಸಳಕ್ಕೆ.
ಹಾ, ಅವಾಗ ಕೇಳ್ತಾರ ಅವರು, ಯಾಕ ಗೆಳತಿ
ಹಾ ಹಾ ಏನ್ ಕೇಳಿದ್ರಿಪ್ಪ? ಹಾ ಹಾ ಹಾ
ನಿನ್ನ ಗಂಡಗ ತಿಂಗಳ ಪಗಾರ ಬರ್ತದ,
ಹಾ, ಕಂಡಕ್ಟರ್ ನೌಕರಿ ಅದ.
ಹಾ ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿ ಅಂದ ಬಳಿಕ ಕಂಡಕ್ಟರ್ ಹೆಣ್ಣ ತಿಳಿದಳತ್ತ,
ಹಾ ಹಾ ಹೌದು ಹೌದು. ಏನ್ ಹೇಳಿದ್ರತ್ರಿಪ್ಪ?
ನನ್ನ ಗಂಡೆಲ್ಲ ನೌಕರಿ ಮಾಡ್ತದ ಕರೆ, ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ ನಾ ಗೆಳತ್ಯಾರ ಮನೆಗೆರೆ ಯಾರ ಮನೆಗೆರೆ ಕೂತಿದ್ನಿ ಅಂದ್ರ ಒಳಗ ಬಾ ಬಾಗಲ ಮುಸ್ತೀನಿ, ಒಳಗ ಬಾ ಬಾಗಲ ಮುಸ್ತೀನಿ.
ಹಾ ಹಾ ಹೌದಾ? ಹಾ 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 ಹಾ
ರಾತ್ರಿ ಒಂದ್ ಐತಂದ್ರ ನೀತಿ ಗಣ್ಣಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಹೌದಾ? ಕಂಡಕ್ಟರ್ ಸಾಹೇಬ್ರು ಚಂತನ ಡ್ಯೂಟಿ ಮಾಡಿರ್ತಾರ ಅವರು.
ಹಾ, ಅದಕ್ಕ ಜೀವನ ಬರಬರ್ಲಿ ಅಂದಳಕಿ.
ಹಾ ಹಾ ನಂದೇನ್ ಕೇಳ್ಬ್ಯಾಡ್ರಿ ಗೆಡ್ಡೆ ಜೀವನ ಅಂದ್ರಕಿ.
ಹಾ, ಕಂಡಕ್ಟರ್ ಹೆಂಡತಿ ಮತ್ತೊಬ್ಬಕ್ಕೆ ಕೂಡಿ ನಡ್ಬರ್ಕಿನಕಿ ಕೇಳ್ತಾರ.
ಹಾ ಹಾ ಹೌದಾ? ನಡಬರ್ಕಿನವರು ಯಾರ್ರಿಪ್ಪ ಅಕ್ಕಾರು?
ನಡ್ಬರ್ಕಿನಕಿ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿದ್ದಳು.
ಹೌದ ಹೌದಾ?
ಅವಾಗ ಕೇಳ್ತಾರ ಅವರು, ಈಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, ಈಕಿನ ಜೀವನ ಭಾರಿ ಅದಂದ್ರ ಅವರು.
ಏನ್ ಕೇಳಿದ್ರು? ಹಾ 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 ಹಾ
ಅವಾಗ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಹೇಳಿದಳು,
ಏನ್ ಹೇಳಿದ್ರಪ್ಪ ಅಕ್ಕೋರು?
ಐ ಹೋಗಂದಳ ಈಕಿನು.
ಅಯ್ಯ ಹೋಗ ಪಿಸ ಯವ್ವ ನಂದು ಕೇಳ್ಬೇಡ್ರಿ ಅಂದ್ರ ಅವರು.
ಹಾ, ಯಾಕ ಗೆಳತಿ ನಿನ್ನ ಗಂಡಗ ತಿಂಗಳ ಎಪ್ಪತ್ತು ಸಾವಿರ ಪಗಾರ ಬರ್ತದ ಅನ್ಬೋದು ಮಾತಾಡ್ತಾನ ಸಾಲಾಗ ಹುಡುಗರಿಗೆ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿ ಅಂದ ಬಳಿಕ ಕನ್ನಡ ಸಾಲಿ ಮಾಸ್ತರ್ನ ಹೆಣ ತಿಳಿದಳತ್ತ, ನನ್ನ ಗಂಡೆಲ್ಲ ನೌಕರಿ ಮಾಡ್ತದ ಕರೆ, ಶಾಲೆಗೆ ಹುಡುಗರು ತಪ್ಪು ಮಾಡ್ದಂದ್ರ ಎದ್ದು ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹಾ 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 ಹೌದ ಹೌದ. ಹಾ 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 ಏನ್ ಹೇಳಿದ್ರಿಪ್ಪ? ಏನ್ ಹೇಳಿದ್ರಿಪ್ಪ? ಹಾ ಹಾ ಹೌದು ಹೌದು.
ಶಾಲೆಗೆ ಹುಡುಗರು ತಪ್ಪು ಮಾಡ್ದಂದ್ರ ಬ್ರಾಂಚ್ ಮೇ ಎದ್ದು ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹಾ ಹಾ.
ನಾ ಮನ್ಯಾಗ ಅಡಿಗೆಗೆ ಉಪ್ಪು ಕಮ್ಮ ಹಾಕದ್ನಂದ್ರ ನನ್ನ ಕಿಚನ ಕಟ್ಟಿ ಮೇ ಎದ್ದು ನಿಂದ್ರಿಸಿ ಶಿಕ್ಷೆ ಕೊಡ್ಲತ್ತನ ಅಂದಳಿಕಿ.
ಹಾ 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 ಹಾ.
ಅದಕ್ಕ ಈಕಿನ ಜೀವನನೂ ಬರಬರಿಲ್ಲ ಅಂದಳು.
ಹೌದು. ಹಾ ಹಾ. ಹೌದಾ?
ಇನ್ನ ಕಂಡಕ್ಟರ್ ಹೆಂಡತಿ ಕನ್ನಡ ಶಾಲಿ ಮಾಸ್ತರ್ನ ಹೆಂಡತಿ ಕೂಡಿ ಮೂರನೇದಕ್ಕೆ ಕೇಳ್ತಾರ.
ಹಾ. ಹೌದಾ? ಹಾ ಹಾ.
ಮೂರನೇದಕ್ಕೆ ಎಂ ಎಲ್ ಎ ಹೇಳ್ತಿದ್ದಳು.
ಏ ಬಾಳ್ ಬಿರ್ಸಿಗೆ ಬತ್ರಪ್ಪ ತಗದಿದು.
ಅವಾಗ ಕೇಳ್ತಾರ ಅವರು,
ಹಾ, ನೀವೇ ಕೇಳ್ಕೊತ ಹೋಗ್ರಿ ಕಡೆ.
ಅವಾಗ ಕೇಳ್ತಾರ ಅವರು, ಈಕಿನ ಗಂಡ ಎಂ ಎಲ್ ಎದಾನ, ಈಕಿನ ಜೀವನ ಅಂತೂ ಕಂಡ್ರ ಪಟಿ ಬಾರಿ ಅದಂದ್ರ ಅವರು.
ಏನ್ ಕೇಳಿದ್ರಿಪ್ಪ? ಹಾ ಹಾ. ಹಾ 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 ಹಾ.
ಅವಾಗ ಎಂ ಎಲ್ ಎ ಹೆಂಡತಿ ಹೇಳಿದಳು, ಈಕಿನೂ ಹೋಗ ಅಂದಳಕು.
ಏನ್ ಹೇಳ್ತಾರಪ್ಪ? ನಿಮ್ಮದೆಲ್ಲ ಬೇಸಿ ಆಗ್ಯವ, ನಂದು ಹೇಸಿ ಅದಂದ್ರ ಅವರು.
ಹಾ, ಅವಾಗ ಹೋಗ ಅಂದಳು.
ಹಾ ಹಾ. ಹೌದಾ?
ಅವಾಗ ಕೇಳ್ತಾರ ಅವರು, ಯಾಕ ಗೆಳತಿ ನಿನ್ನ ಗಂಡ ಎಂ ಎಲ್ ಎದಾನ, ಇಡೀ ತಾಲೂಕಿನ ನಿನ್ನ ಗಂಡ ಹೇಳ್ದಂಗ ಕೇಳ್ತಾದ, ನಿನ್ನ ಜೀವನ ಬರಬರಿ ಇರಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿ ಅಂದ ಬಳಿಕ ಎಂ ಎಲ್ ಎ ಹೆಂಡತಿ ಹೇಳ್ದಳತ್ತ.
ಏನ್ ಕೇಳಿದ್ರಿಪ್ಪ? ಹಾ ಹಾ. ಹೌದು ಹೌದು. ಹೌದಾ? ಹಾ ಹಾ. ಏನ್ ಹೇಳ್ತಾರಪ್ಪ ಎಂ ಎಲ್ ಎ ಅವರ ಮನೆಯವರು?
ಅವರು ಎಂ ಎಲ್ ಎ ಹೆಂಡತಿ ಮೂರು ತಿಂಗಳ ಗರ್ಭಿಣಿ ಇದ್ದಳತ್ತ.
ಹಾ ಹಾ.
ಅವಾಗ ಗಂಡನ ಮುಂದೆ ನಿಂತು ಹೇಳ್ತಾಳಕ್ಕಿ, ಎಂ ಎಲ್ ಎ ಮುಂದೆ ನಿಂತು, ರೀ ನಾ ಮೂರು ತಿಂಗಳ ಗರ್ಭಿಣಿ ಇದ್ದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ.
ಏನ್ ಹೇಳಿದ್ರು? ಹಾ ಹಾ. ರೀ. ಹಾ ಹಾ ಹಾ. ಹೌದಾ?
ರೀ ನಾ ಮೂರು ತಿಂಗಳ ಗರ್ಭಿಣಿ ಇದ್ದೀನಿ, ನಾ ಅವ್ವ ಅಲಕತ್ತೀನಿ, ನೀವು ಅಪ್ಪ ಅಲಕತ್ತೀನಿ ಅಂದ ಬಳಕೆ ಎಂ ಎಲ್ ಎ ಹೇಳ್ದತ್ತ.
ಹಾ. ಹಾ ಹಾ. ನಿಂದಿಗಣ್ಣಾಗ ಏನ್ ಹೇಳಿದ್ರಿಪ್ಪ?
ಇದಕ್ಕ ನಾ ಕಾರಣ ಅಲ್ಲ, ಇದಕ್ಕೆ ಇರೋದು ಪಕ್ಷದವ್ರ ಕಾರಣದಾರ ಅಂದತ್ತವ.
ಹಾ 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 ಹಾ. ಹೌದು ಹೌದು.
ಅದಕ್ಕ ತಮ್ಮ ವ್ಯವಹಾರ ಹಿಂಗಾಗಬಾರದು.
ಹಾ ಹಾ.
ಅದಕ್ಕ ಕೊಂಕಣಗಾವದಿಂದ ನಮ್ಮ ಪ್ರೀತಿಯ ಅಕ್ಕರ ಬಂದಾರ.
ಹಾ. ಹೌದು ಹೌದು. ಹಾ ಹಾ.
ಅದಕ್ಕ ಅಕ್ಕರ ಮಗಳಾಗಬೇಕು ಅಪೇಕ್ಷೆ ಐತಿ ನನಗ, ಮುಂದಾಗುದಾದ.
ಹೌದು. ಇನ್ನ ಈಗ ಹಾ ಹಾ ಹಾ.
ಅದಕ್ಕ ಅಕ್ಕರಿಗೆ ಹೀಗೆ ಕೇಳಿಬಿಡು ಮತ್ತಿನ
ಹೌದು. ಹಾ ಹಾ. ಏನತ್ರಿಪ್ಪ?
ಮಗಳ ಕೊಡ್ತಿರಲ್ಲ ತಿಳಿ,
ಹಾ ಹಾ ಹಾ.
ಮಗಳ ಆಗಬೇಕನ್ನೋ ಅಪೇಕ್ಷೆ ಎಲ್ಲ ಐತಿ ಕರೆ.
ಹೌದು, ತೆಗ್ದಾನ ಹೆಂಗ ನೋಡ್ರಿ ಮಗ ಅಕ್ಕಲ.
ಅಕ್ಕರ ಮಗಳ ಮ್ಯಾಗ ಜನಪದ ಹಾಡಂದ್ರ ಆಡ್ತೀನಿ, ಬಿಡು ಅಂದ್ರ ಬಿಡ್ತೀನಿ. ಹೆಂಗ್ರಿ?
ಹಾಡ್ಕರೆ ಅಟ್ಟೆ ಲೆಕ್ಕನಾಗ ಹಗ್ನಾಗ ಹಾಡ್ರಿ ಆಯ್ತು, ಮತ್ತು ನೀವು ಕಡೆಯಾಗಿ ನಮ್ಮನ್ನ ಸಿಗಿಸಿರುತ್ತಿನ.
ಹಂಗೇನಿಲ್ಲ ಹೇಳತ್ತಮ್ಮ.
ಹಾ ಹಾ.
ಬಿಟ್ಟ ಬಾರ ಶಿರಿತನ ಇದ್ರ ಏನ ಬಡತನ, ಹಗಲು ರಾತ್ರಿ ದುಡಿತನ, ರಾಣಿ ಹಂಗ ಸಾಕತನ, ಬೇಗ ಬಾ ಬೇಗ ಬಾ ಬಡವನ ಗುಡಿಸಲಿಗೆ ನೀ ಬಾ.
ಯಾರ ಹಣೆ ಬರ ಗೆಳತಿ ಯಾರ ಹೇಳಬಲ್ಲರ, ನನ್ನ ಹಣೆ ಬರ ಹೆಂಗ ಬರದಾನ ದೇವರ. ಓ ಗೆಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿತ್ತ ನನಗ ಮಾಡ್ತಾಳ ಟಾಟ. ಗೆಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿತ್ತ ನನಗ ಮಾಡ್ತಾಳ ಟಾಟ. ಏನ ಮಸ್ತ ಐತಿ ನೋಟ ಹೊಡಸ್ಯಾಳ ಕೂಗಲ ಕಟ್ಟ, ಏನ ಮಸ್ತ ಐತಿ ನೋಟ ಹೊಡಸ್ಯಾಳ ಕೂಗಲ ಕಟ್ಟ. ಈಕಿನ ನೋಡಿ ಹೋಗವಲ್ತ ನನಗ ಮಧ್ಯಾಹ್ನ ಊಟ. ಎಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿತ್ತ ನನಗ ಮಾಡ್ತಾಳ ಟಾಟ. ಎಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿತ್ತ ನನಗ ಮಾಡ್ತಾಳ ಟಾಟ.
ಇಲ್ರಿ.
ಅದಕ್ಕ ತಮ್ಮ ಇರಲಿ.
ಹೌದು.
ಮತ್ತ ಮುಂದಿನ ಸಂಧಿಗೆ ಕೇಳಿ ಕೇಳಿ ಈಗ.
ಹೌದಾ? ಹೇಳ್ರಲ್ಲ.
ವರ್ಷಕ್ಕ ಒಮ್ಮೆ ಗುರುವೇ ಜಾತ್ರೆ ಜ್ವಾರ, ಊರಿಂದ ಕೂಡ್ಯದ ಬಂದ ಭಕ್ತ ಸಾಗರ. ಭಕ್ತಿಯಿಂದ ಮಾರಿಸಿದಳ ಹಾಡೆ ಕುಣದಾರ, ನಿನ್ನ ಕಾಯೋ ತಂದೆಯನ್ನು ತೋರಿ ಭಂಡಾರ. ಭಕ್ತಿಯಿಂದ ಬಾರಿಸಿದಳ ಹಾಡೆ ಕುಣದಾರ, ನಿನ್ನ ಕಾಯೋ ತಂದೆಯನ್ನು ತೋರಿ ಭಂಡಾರ. ಸಿದ್ಧರ ಬ್ಯಾಟಿ ಜ್ವಾರ ಬಾಗೂರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ. ದೇಶದ ಒಳಗ ನನ್ನ ಗುಣಕಿಯ ಊರ, ಸುತ್ತ ನಾಡಿಗೆ ಹಾಡಿಗೆ ಆಗ್ಯದ.
ಜಾಹಿರ. ಕಂದ ಶಿವನ ಕವಿಯ ಬರೆದು ಹಾಗೆ ಮಸ್ತಾರ, ಕೂಡಿದ ಸಬದಾಗ ಕೋಸ ಅಭಿಷೇಕ ಹಾಡಿ ಹೇಳ್ಯಾರ. ಕಂದ ಶಿವನ ಕವಿಯ ಬರೆದು ಹಾಗೆ ಮಸ್ತಾರ, ಕೂಡಿದ ಸಬದಾಗ ಕೋಸ ಅಭಿಷೇಕ ಹಾಡಿ ಹೇಳ್ಯಾರ. ಏ ರಾಮಣ್ಣ, ಏ ರಾಮಣ್ಣ ಹಿಡಿಯವ ಸೂರ,
ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ದೇಶದ ಒಳಗ ನನ್ನ ಉಗಾರ ಊರ, ಸುತ್ತ ನಾಡಿಗೆ ಹಾಡಿಗೆ ಆಗ್ಯದ ಜಾಹಿರ. ಕಂದ ಶಿವನ ಕವಿಯ ಬರೆದು ಆಗಿ ಮಾಸ್ತಾರ, ಕೂಡಿದ ಸಬದಾಗ ಕೋಸ ಅಭಿಷೇಕ ಹಾಡಿ ಹೇಳ್ಯಾರ. ಕಂದ ಶಿವನ ಕವಿಯ ಬರೆದು ಆಗಿ ಮಾಸ್ತಾರ, ಕೂಡಿದ ಸಬದಾಗ ಕೋಸ ಅಭಿಷೇಕ ಹಾಡಿ ಹೇಳ್ಯಾರ. ಯಾ ಮಾಳಣ್ಣ, ಯಾ ಮಾಳಣ್ಣ ಹಿಡಿಯವ ಸೂರ,
ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಗೊತ್ತಿರಲಾರದಂತ ಊರಿಗೆ ಹೋಗಕ್ಕೆ ಎಂದಿಲ್ಲ ನಾಳೆಗೆ, ಗೊತ್ತಿರಲಾರದಂತ ಊರಿಗೆ ಹೋಗಕ್ಕೆ ಎಂದಿಲ್ಲ ನಾಳೆಗೆ, ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದಕ್ಕೆ ಸಿಗಲಿಲ್ಲ. ಗುಡಿ ಮ್ಯಾಲ ಗೋಪುರ ಹೊಳದಂಗ.
ಎದಿ ಮ್ಯಾಲ ನೀ ಬಂದು ಕುಣದಂಗ ಭ್ರಮೆಯಾಗತೈತೆ, ನೆನಪಾಗತೈತೆ, ಭ್ರಮೆಯಾಗತೈತೆ, ನೆನಪಾಗತೈತೆ.
ಅವರು ಸೋಮೇಶ್ವರ. ಮಾಡುವ ನಿಮ್ಮ ಸೋತ, ಅವರ ಸೋಮೇಶ್ವರ, ಅರುವ ನಿಮ್ಮ ಸೋತ.